ಎಲ್ಲರಿಗೂ ನಮಸ್ಕಾರಗಳು. ನಾನು Rajendra Tech Computer YouTube ಚಾನೆಲ್ನಿಂದ ರಾಜೇಂದ್ರ ಮಾತಾಡ್ತಾ ಇದ್ದೀನಿ. ನಾನು ಇವತ್ತಿನ ದಿವಸ ಒಂದು ಈ ವಿಡಿಯೋ ಮಾಡುವ ಉದ್ದೇಶ ಏನಿದೆಯಪ್ಪ ಅಂದರೆ, ನಂದು ಯೂಟ್ಯೂಬ್ ಚಾನೆಲ್ನ ಉದ್ದೇಶ ಏನಿದೆ ಅನ್ನೋದನ್ನು ತಿಳಿಸುವುದು ಆಗಿದೆ. ನಾನು ಈ ಒಂದು ವಿಡಿಯೋದಲ್ಲಿ ನನ್ನ ಯೂಟ್ಯೂಬ್ನ ಉದ್ದೇಶ ಏನಿದೆ ಅನ್ನೋದನ್ನು ನಾನು ಹೇಳಲಿಕ್ಕೆ ಬಯಸ್ತೀನಿ. ಆತ್ಮೀಯರೇ, ಇವತ್ತಿನ ದಿನ ಅಥವಾ ಇವತ್ತಿನ ಯುಗ ಕಂಪ್ಯೂಟರ್ ಯುಗ. ಹೀಗಾಗಿ ಪ್ರತಿಯೊಬ್ಬರೂ ಕಂಪ್ಯೂಟರ್ನ ಕಲೀಲಿಕ್ಕೆ ಬೇಕು. ವಿದ್ಯಾರ್ಥಿಗಳು ತಮ್ಮ ಶಿಕ್ಷಣದ ಜೊತೆಗೆ ಕಂಪ್ಯೂಟರ್ ಜ್ಞಾನವನ್ನು ಸಂಪಾದಿಸಲೇಬೇಕು, ಕಂಪ್ಯೂಟರ್ ಜ್ಞಾನವನ್ನು ಪಡೆದುಕೊಳ್ಳಲಿಕ್ಕೆ ಬೇಕು. ಹೀಗಾಗಿ ಪ್ರತಿಯೊಬ್ಬರಿಗೂ ಇವತ್ತು ಕಂಪ್ಯೂಟರ್ ಅತಿ ಅವಶ್ಯಕವಾಗಿ, ಕಂಪ್ಯೂಟರ್ ಜ್ಞಾನ ಅತಿ ಅವಶ್ಯಕವಾಗಿ ಬೇಕಾಗಿದೆ. ಸೊ ಅದಕ್ಕಾಗಿ ನಾವು ಕಂಪ್ಯೂಟ್ರನ್ನು ಕಲಿಬೇಕಾದರೆ ಇನ್ಸ್ಟಿಟ್ಯೂಟ್ಗೆ ಹೋಗಿ ಕಲಿಬೇಕು, ಇಲ್ಲ ಯೂಟ್ಯೂಬ್ ಮುಖಾಂತರ ಆದರೂ ಕಲ್ಕೋಬೋದು. ನಮ್ಮದೇ ಆದಂಥ ಒಂದು ಮೊಬೈಲ್ನಲ್ಲಿ ಯೂಟ್ಯೂಬನ್ನು ಓಪನ್ ಮಾಡಿ ಅದರ ಮುಖಾಂತರ ನಾವು ಕಲ್ಕೋಬೋದು. ಈಗ ಸೋಷಿಯಲ್ ಮೀಡ್ಯಾದಲ್ಲಿ ನಮಗೆ ಬೇಕಾದಂಥ ನಮಗೇನು ಕಲಿಬೇಕಾದಲ್ಲ ಅದನ್ನು ಸಿಗ್ತದೆ. ಸೊ ಅದಕ್ಕಾಗಿ ನನ್ನ ಉದ್ದೇಶ ಏನಪ್ಪ ಅಂತಂದರೆ, ಕಂಪ್ಯೂಟರ್ ಜ್ಞಾನವನ್ನು ಕೊಡುವುದು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಉದ್ದೇಶ. ಸಂಪೂರ್ಣವಾದಂಥ ಒಂದು ಕಂಪ್ಯೂಟರ್ ತರಬೇತಿಯನ್ನು ನೀಡುವುದು, ಕಂಪ್ಯೂಟರ್ ಜ್ಞಾನವನ್ನು ನೀಡುವುದೇ ನನ್ನ ಯೂಟ್ಯೂಬ್ ಚಾನಲ್ನ ಉದ್ದೇಶವಾಗಿದೆ. ನಾನು ಕೂಡ ಸುಮಾರು 12 ವರ್ಷಗಳಿಂದ ಕಂಪ್ಯೂಟರ್ ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಸೊ ಇನ್ಸ್ಟಿಟ್ಯೂಟದಲ್ಲಿ ಒಂದು ಥಿಯರಿ ಪ್ರಾಕ್ಟಿಕಲ್, ಥಿಯರಿ ಪ್ರಾಕ್ಟಿಕಲ್ ಈ ರೀತಿ ನಾವು ಹೇಳ್ತಿರ್ತೇವೆ. ಆದರೆ ಇಲ್ಲಿ ನಾನು ಯೂಟ್ಯೂಬ್ ಮುಖಾಂತರ ಬರೀ ಏನಪ್ಪ ಅಂದ್ರೆ ಒಂದು ಪ್ರಾಕ್ಟಿಕಲಿ ನಾನು ನಿಮಗೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ. ಆ ವಿಡಿಯೋಗಳನ್ನ ನೀವು ಪ್ರತಿದಿನ ನಾನು ಬಿಡ್ತಕ್ಕಂಥ ವಿಡಿಯೋಗಳನ್ನ ನೀವು ನೋಡಿರಿ. ಮತ್ತು ಏನು ಮಾಡಿರಿ ಅಂದ್ರೆ, ನಿಮ್ಮ ಲ್ಯಾಪ್ಟಾಪು ಅಥವಾ PCಯಲ್ಲಿ ನೀವು ನನ್ನ ಯೂಟ್ಯೂಬ್ ವಿಡಿಯೋಗಳನ್ನು ಆನ್ ಮಾಡಿ ನಾನು ಹೇಳ್ತಕ್ಕಂಥ ಸ್ಟೆಪ್ಪನ್ನು ಫಾಲೋ ಮಾಡಿ ನೀವು ಕೂಡ ಪ್ರಾಕ್ಟೀಸ್ ಮಾಡಿದರೆ ನೀವು ಕೂಡ ಕಂಪ್ಯೂಟರ್ ಜ್ಞಾನವನ್ನು ಪಡೆದುಕೊಳ್ಬೋದು. ಸೊ ಅದಕ್ಕಾಗಿ ನಾನು ಕಂಪ್ಯೂಟರ್ ಒಂದು ತರಬೇತಿಯನ್ನು ಕೊಡಲಿಕ್ಕೆ ನನ್ನ ಯೂಟ್ಯೂಬ್ ಚಾನಲನ್ನು ಪ್ರಾರಂಭ ಮಾಡಿದ್ದೀನಿ. ಸೊ ದಯವಿಟ್ಟು ನೀವು ಎಲ್ಲರೂ ನೋಡಿರಿ, ಜೊತೆಗೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತೇಳಿ ತಮ್ಮಲ್ಲಿ ಬೇಡಿಕೊಳ್ತೇನೆ. ಜೊತೆಗೆ ನನ್ನ ಯೂಟ್ಯೂಬ್ ಒಂದು ವಿಡಿಯೋಗಳನ್ನು ನಿಮ್ಮ ಫ್ರೆಂಡ್ಸ್ಗಳಿಗೆ ನೀವು ಶೇರ್ ಮಾಡಿರಿ. ಅವ್ರಿಗೂ ಕೂಡ ನೀವು ಯಾವ ರೀತಿ ಕಲ್ತಿರಲ್ಲ ಅದೇ ರೀತಿ ಅವರು ಕೂಡ ಏನು ಮಾಡಲಿ, ಒಂದು ಯೂಟ್ಯೂಬ್ ಮುಖಾಂತರ ಕಂಪ್ಯೂಟರ್ ಜ್ಞಾನವನ್ನು ಅವರು ಪಡ್ಕೊಳ್ಳಿ. ಬೇರೆ ಬೇರೆ ಕ್ಷೇತ್ರದಲ್ಲಿ ಉದ್ಯೋಗ ಮಾಡಲಿಕ್ಕೆ ಹೋಗಬೇಕಾದ್ರೆ ಕಂಪ್ಯೂಟರ್ ಜ್ಞಾನವನ್ನು ಕೇಳೇ ಕೇಳ್ತಾರೆ. ಸೊ ಅದಕ್ಕಾಗಿ ಯೂಟ್ಯೂಬ್ ಮುಖಾಂತರ ನೀವು ಕೂಡ ಕಂಪ್ಯೂಟರ್ ಜ್ಞಾನವನ್ನು ಪಡ್ಕೊಳ್ರಿ. ಉದ್ಯೋಗವನ್ನು ಮಾಡಲಿಕ್ಕೆ ನಿಮಗೆ ಆಸ್ಪದ ಅಂದರೆ ಅನುವು ಮಾಡಿಕೊಡ್ತದೆ ಇದು ಕಂಪ್ಯೂಟರ್ ಜ್ಞಾನ. ಸೊ ಅದಕ್ಕಾಗಿ ನೀವು ಕೂಡ ಕಂಪ್ಯೂಟರ್ ಜ್ಞಾನವನ್ನು ಪಡ್ಕೊಂಡ್ರೆ ಅಂದರೆ ನಿಮಗೂ ಕೂಡ ಉದ್ಯೋಗವನ್ನು ಕೊಡಲಿಕ್ಕೆ ಬಹಳಷ್ಟು ಅನುಕೂಲ ಆಗ್ತದೆ ಅಂತ ಹೇಳ್ತಾ, ಇಲ್ಲಿಯವರೆಗೆ ನನ್ನ ವಿಡಿಯೋವನ್ನು ತಾವು ಬಹಳ ಆಸಕ್ತಿಯಿಂದ ಏಕಾಗ್ರತೆಯಿಂದ ನೋಡಿದ್ದಕ್ಕಾಗಿ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಮತ್ತೊಮ್ಮೆ ತಮ್ಮಲ್ಲಿ ಬೇಡಿಕೊಳ್ಳೋದೇನೆಂದರೆ, ನನ್ನ ವಿಡಿಯೋವನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಮುಂದಿನ ವಿಡಿಯೋ ಮಾಡಲಿಕ್ಕೆ ಒಂದು ಎನ್ಕರೇಜ್ ಅಥವಾ ಪ್ರೋತ್ಸಾಹ ಮಾಡಿದ ರೀತಿ ಆಗ್ತದೆ ಅಂತ ಹೇಳ್ತಾ, ಮತ್ತು ಮುಂದಿನ ವಿಡಿಯೋದಲ್ಲಿ ನಾನು ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಜೊತೆಗೆ ಬರುವೆ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರಗಳು.